ಸರಿ ಸರ್, ನೆಕ್ಸ್ಟ್ ವೀಕ್
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. So ಇವತ್ತೊಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಪ್ಪ ಅಂದರೆ ನಮ್ಮ ಮನೆಯ pitru paksha vlog. So previous vlog ನೀವು ನೋಡಿರ್ತೀರಾ, ತಾವು ಅಂದರೆ ಅತ್ತೆ ಮನೆ ಪಿತೃಪಕ್ಷ, ಅದು ನಮ್ಮ ಮನೆ ಪಿತೃಪಕ್ಷನೇ. ಬಟ್ ಅಲ್ಲಿ ಏನಪ್ಪ ಅಂದರೆ ವೆಜ್ ಊಟ ನಾವು ಮಾಡೋದು, ಒಬ್ಬಟ್ಟು, ಅನ್ನ, ಸಾಂಬಾರು ಎಲ್ಲ. ಆ್ಯಂಡ್ ಇಲ್ಲಿ ತಾಯಿ ಮನೇಲಿ ನಾನ್ ವೆಜ್ ಊಟ ಮಾಡ್ತೀವಿ, ಮಟನು, ಚಿಕನು, ಬೋಟಿಗೊಜ್ಜು, ಮುದ್ದೆ, ಅನ್ನ, ಸಾಂಬಾರು ಈ ಥರ ಮಾಡೋದು. ಸೊ ಬನ್ನಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮಗೆ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೆ ಅರುಣ್ ಮನೆ, ಲೈಕ್ ನಾವು ಯಾವ ಥರ ಪಿತೃಪಕ್ಷ ಮಾಡೋದು ಹಾಗೂ ನಮ್ಮ ಅತ್ತೆ ಮಾವಂಗೂ ಕೂಡ, ಅಂದರೆ ಅರುಣ್ ಅವ್ರ ಅಪ್ಪ ಅಮ್ಮಂಗೂ ಕೂಡ ನಾವು ಪೂಜೆ ಎಲ್ಲ ಮಾಡಿದ್ವಿ. ಸೊ ಈ ಥರ ಎಲ್ಲ. ಸೊ ತುಂಬ ಜನ ಅದ್ರ ಮೇಲೆ ಕೂಡ ಕ್ವಶನ್ಸ್ ಕೇಳಿದ್ರಿ, ಹೇಗೆ ತೀರೋದ್ರು ಎಲ್ಲ ಅಂತ. ಸೊ ನಾನು ಹೇಳಿದೆ ಆಕ್ಸಿಡೆಂಟ್ ಅಂತ ಅಷ್ಟೇ. ಸೊ ಇನ್ನೂ ನಾನು ಜಾಸ್ತಿ ಡೀಪಾಗಿ ಏನೂ ಹೇಳೋಕ್ಕೆ ಹೋಗಿಲ್ಲ, ಇನ್ನೂ ಹೇಳೋಕ್ಕಾಗೋದು ಇಲ್ಲ ಫ್ರೆಂಡ್ಸ್. ಸೊ ಪ್ಲೀಸ್ ಅದ್ರ ಬಗ್ಗೆ ಜಾಸ್ತಿ ಇನ್ನೂ ಕಾಮೆಂಟ್ ಮಾಡಬೇಡಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನ ಬೇಕಾದ್ರೆ ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೋಡ್ಬೋದು ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪ ಅವರ ಅಕ್ಕ ಇವರು ಛಾಯತ್ತೆ ಅಂತ. ಸೊ ಅವ್ರು ಬಂದು ನಮ್ಮ ಅಮ್ಮಿಗೆ ಬಳೆ ತೊಡಿಸ್ತಾ ಇದ್ದಾರೆ. ಆ್ಯಂಡ್ ಅವರು ಪಿಂಕ್ ಕಲರ್ ಅಲ್ಲಿ ಬಟ್ಟೆಲಿದ್ದಾರಲ್ಲ, ಸೊ ಅವ್ರು ಬಂದು ನಮ್ಮ ಅಕ್ಕ ಅಂದರೆ ಅವರ ಸೊಸೆ ಸಾಧನಾ ಅಕ್ಕ, ರವಿ ಮಾಮ, ಮಕ್ಕಳೆಲ್ಲರೂ ಬಂದಿದ್ದಾರೆ. ಸೊ ಅವರು ಒಂದಿನ ಮುಂಚೆನೇ ಬಂದಿದ್ದರು. ಆ್ಯಂಡ್ ತುಂಬ ಹೆಲ್ಪ್ ಮಾಡ್ತಾರೆ ಬಂದು, ಪ್ರತಿ ಸತಿನೂ ಬಂದರೆ ಪಿತೃಪಕ್ಷಕ್ಕೆ ಅವ್ರದ್ದು ಹಾಗೂ ನಮ್ಮ ಮನೆ ಅಡುಗೆ ಎಲ್ಲ ಸೇರ್ಕೊಂಡು ಮಾಡೋದು. ಆ್ಯಂಡ್ ಇಲ್ಲಿ ನೋಡಿ ಲಡ್ಡು, ಚಿಂಬು, ಕಣ್ಮಣಿ, ಏನು ಮಾಡ್ತಿದ್ದಿ ಮಂಗೆ ನೀನು? ಇರಮ್ಮ ಲಕ್ಷಿತು, ಏನ್ ಮಾಡ್ತಿದ್ದಿ ಬಂಗಾರಿ?
ನೋಡಿ ಇವನ್ ಹೇರ್ ಸ್ಟೈಲ್ ನೋಡಿ ಎಲ್ರು. ಜಿಂಕ ನೋಡಿಲೆ,
ಅರೆ ಜಿಂಕಿ,
ಕಾಲ್ಗೂ ಹಚ್ಲಾ?
ಏನು ಇದು?
ಹಿಂಗಿರು ನೋಡಿಲಿ, ಕೈ ತೋರ್ಸು, ನೇಲ್ ಪಾಲಿಶ್ ತೋರ್ಸು ಎಲ್ರಿಗೂ.
ತೋರ್ಸು, ಕೈ ತೋರ್ಸು, ಕೈ ತೋರ್ಸು. ಅಯ್ಯೋ, ಇವನ್ ಕೈ ನೋಡವ ಕೈಯ, ನನ್ ಮಗಂದ್ ಕೈಯ.
ನನ್ ಮಗನ್ ಮುಖ ನೋಡ್ರಪ್ಪ, ಫುಲ್ ಹೇರ್ ಸ್ಟೈಲ್ ಮಾಡಿದೀನಿ ಅವನಿಗೆ. ಸುಮ್ಮನೆ ಅಲ್ಲೇ ಇರು, ನಿನ್ಗೂ ಹಚ್ತೀನಿ, ಸುಮ್ಮನೆ ಅಲ್ಲೇ ಇರು. ಫಸ್ಟ್ ಅವ್ನು ಮುಗಿಲಿ, ಆಮೇಲೆ ನಿಂದು. ಇವಾಗ ಕಾಲಿಗೆ ಹಚ್ತಾ ಇದ್ದೀನಿ. ಇವನಿಗೆ ನೇಲ್ ಪಾಲಿಶ್ ಅಂದ್ರೆ ಇಷ್ಟ. ಹಾಕ್ತೀನಿ ಸುಮ್ಮನೆ.
ಜಿಂಕಿ ಮುಖ ತೋರ್ಸು ಮಗ್ನೆ. ಕಣ್ಮಣಿ, ಕಣ್ಮಣಿ, ಇಲ್ಲಿ ಬಂದ, ಈ ಲಡ್ಡು ಬಂದ್ಬಿಟ್ಟ.
ಏ ಇವನಿಗೆ ಉಗ್ರೇ ಇಲ್ಲ ಕಣೆ. ಏ ಲಡ್ಡು ಸ್ವಲ್ಪ ಜಾಗ ಬಿಡು ನೀನು.
ಏ ಪಾಪ, ನನ್ ಮಗಂಗ್ ಜಾಗ ಕೊಡೆ ಅಲ್ಲಿ. ಓಹೋ, ಜಾಗ ಬಿಡು ಅಂತ.
ಏ ಅಲ್ಲಿ ನೇಲ್ ಪಾಲಿಶ್ ಹಚ್ಚಕ್ ಆಗ್ತಾ ಇಲ್ಲ ಕಣೆ, ಸುಮ್ಮನೆ ಹಿಂಗಿಡು ಮಗನೆ. ನೋಡಿ ಎಷ್ಟು ಚೆನ್ನಾಗಿ ಒಣಗಿಸ್ಕೊತಾವ್ ನಾನು ಕೈ ಹಿಂಗೆ.
ಚಿಂಬು ಮೊಕ್ಕ ತೋರ್ಸು. ಚಿಂಬಿ, ಚಿಂಬೆ.
ಇಲ್ಲಿ ನೋಡಿಲಿ ಜಿಂಕ, ಹಾಯ್ ಏನು ಎಲ್ರಿಗೂ. ಇಲ್ಲಿ ಇಲ್ಲಿ ಹಾಯ್ ಏನು, ಇಲ್ಲಿ ನೋಡಿ.
ಏ ಅದು ಮಡ್ಚಿರೋ ಬಟ್ಟೆ.
ಇಡ್ಬೇಕು ತಾನೆ ಮತ್ತೆ.
ಹಾ ಏ ಬಂದೆ, ಎರಡಕ್ಕೆ ಹಾಕೊಳಕ್ಕೆ ಬಂದೆ ಬಂದೆ.
ಲಚ್ಚಿಗೆ ಹೊಟ್ಟೆ ಅಷ್ಟು ಕಾಣ್ತದ ಅಲ್ವಾ, ಕರ್ಗೋಗೋದು.
ಏ ಐತೆ ಕಣತ್ತೆ.
ಏನೂ ಇಲ್ಲ.
ಕಣ್ಣೋಡಿ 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 ಮಗ್ನೆ.
ಹೆಣ್ಮಕ್ಳು ಅಷ್ಟೇ.
ಸಿಂಬಾ, ಅಮ್ಮಗೋಸ್ಕರ ಕಣ್ಣೋಡಿ ಅಲ್ವಾ ನೀನು? ಅಲ್ಲೇ.
ಅರ್ಧ ಬರ್ತಾ ಇರೋದು ಅಜ್ಜಿ ಹಾಕೊಂಡು.
ಉಮ್ಮ ಕೊಡಿ ಹಿಂಗೆ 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 ಹಿಂಗೆ. ಸಿಮೇಲಿ.
ಐ ಯಾಕೆ
ಅಪ್ಪಂಗೆ ತೋರ್ಸು. ನೀನ್ ಕಣ್ಣೋಡಿ. ನಮಸ್ತೆ ನಮಸ್ತೆ. ಅಯ್ಯೋ, ಕೈ ಎತ್ಬಿಟ್ಟದು. ನಮಸ್ತೆ.
ಅವ್ವ ಲಡ್ಡು ಹಂಗೆ ಎತ್ತ ಕೈಯ.
ಇದ್ ಹೆಂಗ್ ತೆಗೆದ್ರಿ?
ಅಯ್ಯೋ ಸಣ್ಣ ನಿನ್ ಕೈ ಮುಗಿತ ನೋಡಿ, ಹಂಗ್ ಮುಗಿತಾವನೆ.
ಲಕ್ಷಿತು, ಮಲ್ಗಿರೋ ಜಾಗದಲ್ಲಿ ಹೋಗಿ ಡಿಸ್ಟರ್ಬ್ ಮಾಡ್ಬೇಡ.
ಎತ್ತಮ್ಮ ಕೈಯ. ಲಡ್ಡು ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್.
ಮಕ್ಕಳೇ ಏನ್ ಮಾಡ್ತಾ ಇದ್ದೀರಾ ಮಕ್ಕಳೇ? ಅರೆ ಚಂಬ್ರಿ, ನಾನು ಚಂಬ್ರಿ ಚಂಬ್ರಿ ಚಂಬ್ರಿ. ಎಸ್ ಮುದಿನ, ಮುದಿನ ಇದು ಯಾರ್ ಮಾಡಿದ್ ಮುದಿನ ನಿನ್ಗೆ? ಅರೆ ಯಾಕೋ ಲಡ್ಡು, ಹೋಗಿ ಹೋಗಿ ಸ್ವಿಚ್ ಬೋರ್ಡ್ ಹತ್ರನೇ ಹೋಗ್ತೀರಾ ನೀನು? ಬಾ, ಅದಕ್ಕೆ ನಾನು ಕ್ಲಾಸಲ್ಲಿ ಅಣಿಸ್ತೀನಿ ಬಾ ಇಲ್ಲಿ. ಓವರ್ ಆಕ್ಟಿಂಗ್ ಮಾಡಬಾರ್ದು. ಸರಿ ಬಾ ಬಾ. ಮುದಿನ ನೀನ್ ಇಲ್ಲಿದ್ಯಾ? ನಾನು ಅಲ್ಲಿದ್ಯಾ ಅನ್ಕೊಂಡೆ. ಏನು ಲಕ್ಷಿತು, ಅಲ್ಲೊಂದ್ ಜಂಗಲ್ ಮಾಡಿದ್ಯಾ ತಾನೆ? ಬೆಡ್ಶೀಟ್ ತೊಳ್ದಿರೋ ಬೆಡ್ಶೀಟ್ ಲಕ್ಷಿತ್ ಇವೆಲ್ಲ. ಯಾಕೆ ಹಿಂಗ ಅಯ್ಯೋ ಅನ್ಸ್ತೀರಾ? ನೀನು ಒಂದು ಜಂಗಲ್ ಆಲ್ರೆಡಿ ಆ ರೂಮಿಗೆ ಮಾಡಿದ್ಯಾ, ಆ ರೂಮಲ್ಲಿ ಮಮ್ಮಿ ಆಟಾಡು ಬಾ. ಬೆಡ್ಶೀಟ್ಸ್ ಎಲ್ಲ ಅನ್ಬೇಡ ಅಲ್ಲಿ. ಏ ಚಮ್ರಿ, ಏ ಕಾಲು ಕಣೋ. ಅಯ್ಯೋ ನಿಮ್ಮ ಅಜ್ಜಿನ. ಅರುಣವ್ರೆ ನೀವು ಹೋಗ್ಬೇಕು, ರವಿ ಅಮ್ಮ ಕರೆದ್ರು ತಾನೇ, ಹೋಗ್ ಬನ್ರಿ. ಅವ್ರು ಕರೆದ್ರು ತಾನೇ ಪಾಪ.
ಬರೋ.
ಇರಿ ರವಿ ಅಮ್ಮ ಬರುತ್ತೆ. ಥೂ, ಇರಿ ಅರುಣ್ ಬರ್ತಾರೆ, ಹೋಗ್ರಿ. ಆ್ಯಂಡ್ ಇದು ಬಂದು ಫ್ರೆಂಡ್ಸ್ ನೆಕ್ಸ್ಟ್ ಡೇ. ಸೊ ಇಲ್ಲಿ ನೋಡ್ಬೋದು ನಮ್ಮ ಅಕ್ಕ ತಂಗಿ, ಸಾರಿ ಹಾಂ ಸಾಧನಾ ಅಕ್ಕ ತಂಗಿ ಹಾಗೂ ನಮ್ಮ ಅತ್ತೆ ಎಲ್ಲ ಸೇರಿಕೊಂಡು ಕೊತ್ತಂಬರಿ ಸೊಪ್ಪು ಬಿಡಿಸೋದು, ಕಾಯಿ ತುರಿಯೋದು ಎಲ್ಲನೂ ಮಾಡ್ಕೋತಾವ್ರೆ. Because ಇವಾಗ ಇನ್ನೇನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ನಾವು ಬಂದು ಅಡುಗೆ ಇಲ್ಲಿ ಅಡುಗೆ ಮನೇಲಿ ಮಾಡಲ್ಲ, ಆಚೆ ಬಾಲ್ಕನಿಲಿ ಮಾಡ್ತೀವಿ. Because ಈ ಒಂದು ಗ್ಯಾಸ್ ಇದೆಯಲ್ಲ, ಗ್ಯಾಸ್ ಸ್ಟವ್ ಇದೆಯಲ್ಲ, ಅದು ಸಾಲಲ್ಲ. Because ತುಂಬ ಜನಕ್ಕೆ ಅಡುಗೆ ಮಾಡಬೇಕಿತ್ತು. ಇನ್ನೂ ನೆಂಟರು ಬರೋರಿದ್ರು ಹಾಗೂ ನಮ್ಮ ಹುಡುಗರು ಕೂಡ ಬರೋರೇ ಇದ್ರಲ್ಲ. ಸೊ ಎಲ್ಲ ಜಾಸ್ತಿ ಜನ ಇದ್ದಾರೆ ಅಂದ್ಕೊಂಡು ಅಡುಗೆ ನಾವು ಪ್ರತಿ ವರ್ಷವೂ ಪಿತೃಪಕ್ಷಕ್ಕೆ ಅಡುಗೆ ಆಚೆನೇ ಅಂದರೆ ಬಾಲ್ಕನಿಲೇ ಮಾಡೋದು ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಲಡ್ಡುಮ ಆಟ ಆಡ್ತಾನೆ, ಹಠ ಮಾಡ್ತಾವನೆ, ಅಳ್ತಾವನೆ, ಎಲ್ಲನೂ ಮಿಕ್ಸ್ ಅವನಿಗೆ. ಅವ್ನು ಬಂದು ನನ್ನ ತಮ್ಮ ಸೇವಂತು ಅಂತ. ಸೊ ಅವನಿಗೆ ಲಡ್ಡುಮ ಅಂದರೆ ತುಂಬಾ ಇಷ್ಟ, ಎತ್ಕೋಬೇಕು ಅಂತ ಆಸೆ. ಬಟ್ ಒಂದ್ಸತಿ ಅವ್ನು ಹೋಗ್ತಾನೆ, ಒಂದ್ಸತಿ ಹೋಗಲ್ಲ. ಆ್ಯಂಡ್ ಇಲ್ಲಿ ನಾನು ಬಂದು ಅನ್ನಕ್ಕೆ ಇಡ್ತಾ ಇದ್ದೀನಿ. ಸೊ ಅರ್ಜೆಂಟಿಗೆ ಯಾರ್ಯಾರಿಗೆಲ್ಲ ಹೊಟ್ಟೆ ಹಸಿಯುತ್ತಲ್ವ, ಸೊ ಅರ್ಜೆಂಟಿಗೆ ಅಂತ ಒಂದು ಚಿಕ್ಕ ಕುಕ್ಕರಲ್ಲಿ ಇಡ್ತಿರೋದು. ಆಮೇಲೆ ನಮ್ಮ ಅಮ್ಮ ಹೇಳಿದ್ರು ಆಮೇಲೆ ಬೇಕಾದ್ರೆ ದೊಡ್ಡ ಕುಕ್ಕರಲ್ಲಿ ಇಡ್ತೀನಿ ಅಂತ.
ಅವಳು ವಿಡಿಯೋ ಮಾಡ್ಬೇಕಾದ್ರೆ ಏನೇನ್ ಹಾಕ್ತೀನಿ ಗೊತ್ತಿಲ್ಲ, ನೀನು ರುಬ್ಬಿಟ್ಟಿ ಅಂತ ಅದನ್ನೇ ಅಂತ. ಒಂದ್ ನಿಮಿಷ ತೊಳೆದ್ಬಿಟ್ಟಿರ್ತೀನಿ ಆಮೇಲೆ. ಇಡು ಇಡು ಇಡು, ಆಮೇಲೆ ರುಬ್ತೀನಿ.
ಇದು ವಾಯ್ಸ್ ಓವರ್ ಮಾಡೋದು.
ಇದು ಎತ್ತಿಟ್ಬಿಡ್ರಿ.
ಏ ಹುಷಾರು ಹುಷಾರು. ಲಕ್ಷ ಏನ್ ಮಾಡ್ತಾ ಇದ್ಯಾ?
ಏ ಲಕ್ಷ್ಮಿ, ಚಡ್ಡಿ ಹಾಕಿದ್ಯೇನೋ?
ಹಾಕೋ ಹಾಕೋ.
ಅಯ್ಯೋ ಬಿದ್ದೋಗ್ತೀಯ ಕಣೋ ಲಡ್ಡು.
ಲಕ್ಷಿ ಬಾ, ಲಕ್ಷಿ ಬಾಮ್ಮ, ಲಕ್ಷಿ ಬಿದ್ದೋಗ್ತೀಯ ಬಾ.
ಯಪ್ಪ, ನಂಗೆ ಕುಕ್ಕರ್ ಎತ್ತಕ್ಕೂ ಶಕ್ತಿ ಇಲ್ಲ ಇದು.
ನಂದು ಯಾವ್ದೇ ಕಾರಣಕ್ಕೂ 3 ಗ್ಲಾಸ್
ಐತೆ ಕಣಮಿ.
ಕರೆಕ್ಟಾಗಿ ಮೂರು ಗ್ಲಾಸ್.
ನೀನು ಹಾಕು.
ನಂಗೆ ಯಾಕೋ ಅರ್ಧದ ಗ್ಲಾಸ್ ಹಾಕ್ದಂಗಿತ್ತು.
3 ಗ್ಲಾಸ್ ಹಾಕಿದೀನಿ. ಓ, ನಾನು ಹಾಕ್ತೇನೆ ಬಿಡು ಇನ್ನೊಂದ್ಸತಿ.
ಫೈನಲಿ ನಮ್ಮ ಲಕ್ಷ್ಮಮ್ಮ ಅಡಿಗೆ ಮಾಡಕ್ ಬಂದ್ರು. ಅದ್ರಲ್ಲಿ ಬರೇ
ಇವತ್ತು ನಾನು ಮಟನ್ ಸಾಂಬಾರ್ ಬೋಟಿ ಗೊಜ್ಜೆಲ್ಲ ಮಾಡ್ತಾ ಇದ್ದೀನಿ ರೆಸಿಪಿ.
ಯಾರೋ ನೀನು. ಹೌದು.
Don't spoil my video.
ಖುಷಿ.
ಕೊಡು ಅಂತ ಹೇಳ್ತಿರೋದು. ಅಮ್ಮ ಬೈತಾಳೆ, ಜಾಸ್ತಿ ಸಕ್ಕರೆ ತಿನ್ಬಾರ್ದು.
ಒಂದು ಕುಕ್ಕರ್ ಅನ್ನಕ್ಕೆ ಇಡೋಕ್ಕೆ ಒಂದಷ್ಟು ಡಿಸ್ಕಷನ್ ಆಯಿತು ಫ್ರೆಂಡ್ಸ್, ಯಪ್ಪ. ಆ್ಯಂಡ್ ಓಕೆ, ಅನ್ನಕ್ಕಿಟ್ಟಾಯ್ತಾ. ನೆಕ್ಸ್ಟ್ ಬಂದು ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಏನಪ್ಪ ಅಂದರೆ ಟೊಮಾಟೊ ಸಾಂಬಾರು. ಸೊ ಸಿಂಪಲಾಗಿ ಚೆನ್ನಾಗಿರುತ್ತೆ, ಏನೂ ಇಲ್ಲ. ಮಿಕ್ಸಿ ಜಾರಲ್ಲಿ ಒಂದು 4 ಟಮಾಟೆ ಹಣ್ಣು, ಒಂದು ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಪುದೀನ, ಒಂದು ಚೂರೇ ಚೂರು ಪುದೀನ ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಕಡಲೆಪಪ್ಪುನ ಹಾಕಿ ಒಂದು ಸ್ವಲ್ಪ ಕಾಯಿ ತುರಿನ ಹಾಕಿ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕಿ ರುಬ್ಬಬೇಕಷ್ಟೇ. ಅದಾದಮೇಲೆ ನೆಕ್ಸ್ಟು ಒಗ್ಗರಣೆ ಕೊಡಬೇಕು. ತುಂಬಾ ಸಿಂಪಲ್ ಸಾಂಬಾರು, ಎಟ್ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದು ಒಂಥರ ಟೊಮಾಟೊ ಸಾಂಬಾರ್ಗಿಂತ ಜಾಸ್ತಿ ಅರ್ಜೆಂಟ್ ಸಾಂಬಾರು ಅಂತ ಹೇಳ್ಬೋದು. ತುಂಬ ಅರ್ಜೆಂಟಾಗಿ ಏನಾದರೂ ಮಾಡಬೇಕು ಅಂತಂದರೆ ನಾವು ಇದನ್ನೇ ಮಾಡೋದು. Because ಇವಾಗ ಮಟನ್ ಚಿಕನ್ ಎಲ್ಲ ಮಾಡೋಷ್ಟು ಲೇಟ್ ಆಗುತ್ತೆ, ಮತ್ತು ಮಧ್ಯಾಹ್ನ ಎಲ್ಲ ಲೇಟ್ ಆಗುತ್ತೆ ಊಟಕ್ಕೆ ಅಂತ ಅಂದ್ಕೊಂಡು ನಮ್ಮಮ್ಮ ಹೇಳಿದ್ರು ಸಿಂಪಲಾಗಿ ಒಂದು ಸಾಂಬಾರು ಮಾಡಿಬಿಡು, ಹೊಟ್ಟೆ ಹಸಿದವರೆಲ್ಲ ಟೊಮಾಟೊ ಸಾಂಬಾರು ಮತ್ತು ಅನ್ನ ತಿಂತಾರೆ ಅಂತ ಅಂದರು. ಸರಿ ಆಯಿತು ಅಂತ ಈ ಸಾಂಬಾರು ಮಾಡಿಟ್ಟೆ. ಇದಾದಮೇಲೆ ಮಕ್ಕಳಿಗೆ ಖಿಚಡಿ ಎಲ್ಲ ಮಾಡಬೇಕಿತ್ತಲ್ಲ, ಸೊ ಲಕ್ಷಿತ್ಗೆ ಹಾಗೂ ನಮ್ಮ ಮುದ್ದೆ ಲಡ್ಡು ಮಾಗೆ ಖಿಚಡಿ ಎಲ್ಲ ಮಾಡಿದೆ. ಲಕ್ಷಿತಲ್ಲ ಸಾರಿ, ಕಣ್ಮಣಿಗೆ. ಓಕೆ ಫ್ರೆಂಡ್ಸ್, ಸೊ ನೋಡ್ಬೋದು, ಅನ್ನ ಮಾಡಾಯಿತು, ಟೊಮೆಟೊ ಸಾಂಬಾರು ಮಾಡಾಯಿತು, ಹಾಗೂ ಮಕ್ಕಳಿಗೆ ಕಿಚಡಿ ಕೂಡ ಮಾಡಾಯಿತು. ಆ್ಯಂಡ್ ಇಲ್ಲಿ ನೋಡ್ಬೋದು ನೀಟಾಗಿ ಪಾತ್ರೆ ಎಲ್ಲ ಜೋಡಿಸಿಟ್ಟಿದ್ದೀನಿ ಆ್ಯಂಡ್ ಸ್ಲ್ಯಾಬ್ ಕೂಡ ಕ್ಲೀನ್ ಮಾಡಿದ್ದೀನಿ. ಸೊ ನನಗೆ ಕ್ಲೀನಿಂಗ್ ಕೆಲಸ ತುಂಬಾ ಇಷ್ಟ. ಆ್ಯಂಡ್ ತುಂಬ ಜನ ನನಗೆ ಒಂಥರ ಟಾಂಟು ಮಾಡ್ತೀರಾ, ಕಾಮೆಂಟು ಮಾಡ್ತೀರಾ, ನಿಮಗೆ ಅಡುಗೆ ಮಾಡೋಕ್ಕೆ ಬರಲ್ವಾ ಹಂಗೆ ಹಿಂಗೆ ಅಂತ. ಸೊ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತಲ್ಲ, ಅಡುಗೆ ಮಾಡ್ತೀನಿ, ಬಟ್ ನನಗಿಂತ ಚೆನ್ನಾಗಿ ಮಾಡೋರು ಇನ್ನೂ ಸ್ವಲ್ಪ ಜನ ಇದ್ದಾರೆ. ಸೊ ಅವರು ಅಡುಗೆ ಮಾಡ್ತಾರೆ, ಹಾಗೂ ಅವ್ರಿಗಿಂತ ಚೆನ್ನಾಗಿ ನಾನು ಕ್ಲೀನ್ ಮಾಡ್ತೀನಿ. ಅದಕ್ಕೆ ನಾನು ಪಾತ್ರೆ ಜೋಡಿಸೋದು, ಕ್ಲೀನ್ ಮಾಡೋದೆಲ್ಲ ನಾನು ಮಾಡ್ತೀನಿ. ಸೊ ಈ ಥರ ಫ್ರೆಂಡ್ಸ್, ಎಲ್ಲರೂ ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ, ಮಾಡ್ಬೋದು. ಬಟ್ ಏನಪ್ಪ ಅಂತ ಅಂದರೆ ಅವ್ರವ್ರಿಗೆ ಅವ್ರವ್ರ ಕೆಲಸ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಇವಾಗ ನಾನು ನಮ್ಮ ಅಕ್ಕ ತಂಗಿಗೆ ಅಥವಾ ಮಮ್ಮಗೆ ಬಂದುಬಿಟ್ಟು ನೀನು ಪಾತ್ರೆ ತೊಳಿ, ನೀನು ಕ್ಲೀನ್ ಮಾಡು ಆ ಥರ ನಾನು ಹೇಳಲ್ಲ. ಹಾಗೇನೆ ಸೇಮ್ ಅವ್ರು ನನ್ನ ಹತ್ರ ಬಂದುಬಿಟ್ಟು ನೀನು ಅಡುಗೆ ಮಾಡು ಅಂತ ಹೇಳಲ್ಲ, ಹೇಳಿದ್ರು ಮಾಡ್ತೀನಿ. ಇವಾಗ ಟೊಮಾಟೊ ಸಾಂಬಾರು ಮಾಡಿಲ್ವಾ, ಅದೇ ಥರ ಯಾವ್ದಾದ್ರು ಸಾಂಬಾರು ಮಾಡಿರ್ತೀನಿ. ಸೊ ಆ ಥರ ಫ್ರೆಂಡ್ಸ್. ಬಟ್ ನಾನ್ ವೆಜ್ ಅಂತಂದರೆ ನಾನು ಜಾಸ್ತಿ ಯಾವತ್ತೂ ಟ್ರೈ ಮಾಡಿಲ್ಲ, ಮುಂದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ವೆಜ್ ಅಂತ ಅಂದರೆ ಎಲ್ಲನೂ ಬರುತ್ತೆ, ನಾನ್ ವೆಜ್ ಅಂತಂದರೆ ಒಂದು ಸ್ವಲ್ಪ ನನಗೆ ಮಸಾಲೆಗಳು ಎಷ್ಟು ಹಾಕೋದು ಅವೆಲ್ಲ ಸ್ವಲ್ಪ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ಟು ವೆರಿ ಆನೆಸ್ಟಾಗಿ ಹೇಳಬೇಕು ಅಂದರೆ. ಬಟ್ ಆದಷ್ಟು ಟ್ರೈ ಮಾಡ್ತೀನಿ. ಅರುಣ್ ಅವ್ರ ಫ್ರೆಂಡ್ಸ್ ಲಡ್ಡು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ವೋ, ಬಟ್ ನಮ್ಮ ಕಣ್ಮಣಿ ಜೊತೆ ಮಾತ್ರ ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಇವರ ಬಾಂಡಿಂಗ್ ಒಂಥರ ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು, ಯಾರೂ ರಿಪ್ಲೇಸ್ ಮಾಡೋಕ್ಕಾಗೋದೇ ಇಲ್ಲ. ಒಂಥರ ಕಾಂಪಿಟೇಷನ್ ಕೊಡ್ತೇನೆ ಸಿಂಬ ನನಗೇನೆ. Lachu ಬೇಕಾ ಸಿಂಬ ಬೇಕಾ ಅಂತಂದರೆ ಅರುಣ್ ಅವ್ರ ಪಕ್ಕ ಚೂಸ್ ಮಾಡಿದೆ ಸಿಂಬುನ. But just joking, but still ತುಂಬ ಟಚ್, ತುಂಬ ಒಳ್ಳೆ ಬಾಂಡಿಂಗ್ ಇವರಿಬ್ಬರದು.
ಕಡ ಹಾಕು. ಏ ಇನ್ನೊಂದ್ಸಲ ಹಾಕ್ತೀಯಾ? ಇನ್ನೊಂದ್ಸಲ ಮಾಡ್ತೀಯಾ? ಇಲ್ಲ ಮಾಡಲ್ವಾ?
ಉಮಾ ಕೊಡಕ್ಕೆ ಹೇಳಿ.
ಹಾಂ ಫಿಲ್ಮ್ ಹೈಫೈ.
ಸೊ ಎಲ್ಲರಿಗೂ ಲೈಕ್ ನಮ್ಮ ಕಣ್ಮಣಿದು ಹಾಗೂ ಅರುಣ್ದು ಜೋಡಿ ತುಂಬಾ ಇಷ್ಟ, ತುಂಬಾ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತ ನಮಗೂ ಕೂಡ ಮನೇಲಿ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ಅವ್ರು ನನ್ನ ಜೊತೆ ಅಷ್ಟು ಒಳ್ಳೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲ್ಲ, ಬಟ್ ನಮ್ಮ ಕಣ್ಮಣಿ ಇದನ್ನೆಲ್ಲ ನನಗೆ ಒಂಥರ ಕಾಂಪಿಟೇಷನ್ ಕೊಡ್ತಾನೆ. ಆದರೆ ಏನಪ್ಪ ಅಂದರೆ ಅವ್ನಿಗೆ ನನಗೆ ಅಷ್ಟು ಆಗ್ಬರಲ್ಲ ಸರಿನಾ, ಅವ್ನಿಗೆ ಮತ್ತು ನಮ್ಮ ಅರುಣ್ಗೆ ತುಂಬಾ ಚೆನ್ನಾಗಿ ಆಗ್ಬರುತ್ತೆ. <laughs> ಸೊ ಚೆನ್ನಾಗಿರ್ತಾರೆ ಇಬ್ಬರು ಟಚ್ ವುಡ್. ಆ್ಯಂಡ್ ಲಡ್ಡು ಜೊತೆ ಕೂಡ ಫ್ರೆಂಡ್ಸ್, ಲಡ್ಡುದು ಹಾಗೂ ಲಕ್ಷಿತದ್ದು ಜೋಡಿ ತುಂಬಾ ಕ್ಯೂಟಾಗಿರುತ್ತೆ. ಚಿಂಬಿ ಏನಮ್ಮ ಅದು, ನನ್ನ ಜೊತೆ ಮಾತಾಡೋ, ಬರೀ ನೀನು ಚಿಕ್ಕಪ್ಪನ ಜೊತೆನೇ ಮಾತಾಡ್ತೀಯಾ? ನಾನು ಒರಿಜಿನಲ್ ಕಣೋ, ಒರಿಜಿನಲ್ ನಾನು. ಅಯ್ಯೋ ನಿಮ್ಮ ಅಜ್ಜಿನ. ಹಾಯ್ ಮಮ್ಮಿ, ಹೇಗಿದ್ದೀರಾ?
ಹಾಯ್, ಆರಾಮಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಬನ್ನಿ ನಮ್ಮನೆ ಪಕ್ಷಕ್ಕೆ.
ನೀವು ಕರ್ದಿಲ್ವಲ್ಲ ಮಮ್ಮಿ, ಹಬ್ಬದ ದಿವಸ ಕರೀತಾ ಇದ್ದೀರಾ ಬನ್ನಿ ಅಂತ, ಹೆಂಗ್ ಬರೋದು?
ಏನ್ ಮಾಡೋದು?
ಪಕ್ಷ ಟೈಮಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ, ಕ್ಯಾಮ್ರಾಕ್ಕೆ ಬರ್ತಾ ಇಲ್ಲ, ಸಿಗ್ತಾ ಇಲ್ಲ ನೀವು.
ಆಮೇಲೆ ಸಿಗ್ತೀನಿ.
ಸರಿ, ಇವತ್ತು ಏನೆಲ್ಲ ಸ್ಪೆಷಲು, ಯಾರಿಗೆಲ್ಲ ಎಡೆ ಇಕ್ತೀರಾ ಅಂತ ಸ್ವಲ್ಪ ಹೇಳಿ.
ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಭಾವ,
ಹಾ, ಮೂರ್ ಜನಕ್ಕಾ ಸ್ಪೆಷಲ್ ಅವ್ರಿಗೋಸ್ಕರ ಏನಿವತ್ತು?
ನಾನ್ ವೆಜ್, ಚಿಕನು, ಮಟನು, ಕಾಳುಗೊಜ್ಜು, ಅದೇ ಬೋಟಿ ಗೊಜ್ಜು.
ಬೋಟಿ ಗೊಜ್ಜು. ಹಾ, ಮುದ್ದೆ, ಅನ್ನ, ಸಾಂಬಾರ್, ಮಾಮೂಲಿ ಕಬಾಬು, ಮೊಟ್ಟೆ.
ಅನ್ನ, ಸಾಂಬಾರು, ಕಬಾಬು, ಮೊಟ್ಟೆ.
ಅವ್ರ ಫೇವ್ರೇಟ್ ಏನು? ಅಮ್ಮನ್ ಫೇವ್ರೇಟ್ ಏನ್ ಇಡ್ತಿದ್ಯಾ?
ಕಬಾಬ್. ಕಬಾಬ್.
ಅಮ್ಮನ್ ಫೇವ್ರೇಟ್ ಪಾರ್ಲಜಿ ಬಿಸ್ಕೆಟು.
ಅದೇ ಇದೆ ಅಲ್ವಾ ರುಬ್ಬಿರೋದು?
ಅದೇ ಇದು.
ಪುದೀನ ಇಟ್ಕೊಳ್ಳ ಸ್ವಲ್ಪ.
ಓಕೆ ಫ್ರೆಂಡ್ಸ್, ಸೊ ಇವಾಗ ಮಟನ್ ಸಾಂಬಾರ್ ಹಾಗೂ ಚಿಕನ್ ಸಾಂಬಾರ್ಗೆಲ್ಲ ಮಸಾಲೆಗಳು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನಮ್ಮ ಮೇನ್ ಶೆಫ್ ಬಂದು ಸಾಧನಾಕ ಹಾಗೂ ನಮ್ಮ ಅಮ್ಮನೇ. ಆಬ್ವಿಯಸ್ಲಿ ನಾವು ಇಲ್ಲಿ ಇಲ್ಲ ಇಲ್ಲ ನೀವೇನೆ. ಸೊ ನಾವಿಲ್ಲಿ ನಮ್ದು ಟಮಾಟ ಸಾಂಬಾರ್ ಬೇಕಿದೆ ಫ್ರೆಂಡ್ಸ್. ನಾನು ಟಮಾಟ ಸಾಂಬಾರ್ ಮಾಡ್ತೀನಿ ಇವತ್ತು. ಹೇಗಿದೆ ಅಂತ ಹೇಳ್ಬೇಕು. ಓಕೆ ಖುಷಿ, ಏ ಖುಷಿ ಹಾಯ್ ಹೇಳು.
ಸಾಧನ ಈಗ ಅದ್ರ ಮೇಲೆ ಮುಚ್ಚಕ್ ಬಟ್ಟೆ ಇಲ್ವಲ್ಲ, ಹೆಂಗ್ ಮಾಡೋದು?
ಎಲ್ಲಿ ನನ್ನ ಐಪ್ಯಾಡು? ಯಾರು ಅಲ್ಲಿಟ್ಟಿದ್ದು ನನ್ನ ಐಪ್ಯಾಡ್ನ? ಓ, ಯಾರು ತಗೊಂಡ್ರು ಅದನ್ನ? ಏ, ನಾನು ಇಟ್ಟಿಲ್ಲ ಕಣತೆ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನೋಡ್ಬೋದು ನಾವು ಗ್ಯಾಸ್ ಸ್ಟವ್, ಇದು ಅದಕ್ಕೇನಂತಾರೆ ಗ್ಯಾಸ್ ಸ್ಟವ್ ಅಲ್ವಾ? ಓಕೆ, ಸೊ ಏನೋ ಇದಕ್ಕೆ ಬಂದು ನಾವು ಫಸ್ಟು ಪೂಜೆ ಮಾಡ್ತೀವಿ. ಅರ್ಶಿನ ಕುಂಕುಮ ಹಾಗೂ ಹೂವು ಎಲ್ಲ ಹಾಕೋದು ಮಾಡ್ತೀವಿ. ಸಾರಿ ಫ್ರೆಂಡ್ಸ್, ರೆಕಾರ್ಡ್ ಒಂದು ಸ್ವಲ್ಪ ನಿಮಗೆ ಆ್ಯಂಗಲ್ಸ್ ಎಲ್ಲ ಕರೆಕ್ಟಾಗಿ ಇರಲ್ಲ, because ನಮ್ಮ ಯಜಮಾನಪ್ಪ ರೆಕಾರ್ಡ್ ಮಾಡ್ತಾಯಿದ್ರು. ಸೊ ಅವ್ರು ಕರೆಕ್ಟಾಗಿ ಮಾಡಿಲ್ಲ. ಆ್ಯಂಡ್ ಫಸ್ಟು ನಾವು ಈ ಸ್ಟವ್ಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ನಮ್ಮ ಮನೇಲಿ ಮಟನ್ ಸಾಂಬಾರು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಕಡಲೆಪಪ್ಪು, ಚಕ್ಕೆ ಲವಂಗ ಹಾಗೂ ಟಮಾಟೆನೋ ಇಷ್ಟೆಲ್ಲ ತಗೋತಾ ಇದ್ದೀವಿ. ಆ್ಯಂಡ್ ಅದನ್ನ ರುಬ್ಬಬೇಕು. ಆ್ಯಕ್ಚುಲಿ ಒಂದು ರೌಂಡ್ ಆಲ್ರೆಡಿ ರುಬ್ಬಾಯಿತು, ಬಟ್ ಇದು ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಪಾಪ. ನಾನು ಹೇಳಿದೆ ನಾನು ಮಟನ್ ಸಾಂಬಾರು ರೆಸಿಪಿ ತೋರಿಸ್ಬೇಕು ಅಂತ, ಅದಕ್ಕೆ ಸರಿ ಆಯಿತು ಅಂತ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು.
ಏನಮ್ಮ?
ಫ್ರೆಂಡ್ಸ್, ಮಟನ್ ಸಾಂಬಾರ್ಗೆ ಎರಡು ಮಸಾಲೆ ಇದೆ. ಒಂದು ಮಸಾಲೆ ಆಲ್ರೆಡಿ ತೋರಿಸಿದ್ದೀನಿ, ಇನ್ನೊಂದು ಮಸಾಲೆ ಆಲ್ರೆಡಿ ರುಬ್ಬಾಗಿತ್ತು. ಸೊ ನಮಗೆ ಕೇಳೋಣ ಬನ್ನಿ ಏನೆಲ್ಲ ಹಾಕಿದ್ರೊಳಗೆ ಅಂತ.
ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡು ರುಬ್ಬಿಟ್ಟೈತೆ.
ಓಕೆ, ಸೊ ಮಟನ್ ಸಾಂಬಾರು ಮಾಡೋಕ್ಕೆ ಈ ಎರಡು ಮಸಾಲೆಗಳು ನಾನು ನಿಮಗೆ ತೋರಿಸಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಬಾಂಡೆಲಿ ಒಂದಿಷ್ಟು ಎಣ್ಣೆನ ಬಿಟ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ಅದರಲ್ಲಿ ಅಲ್ವಾ ಕಸ್ತೂರಿ ಮೇಥಿ ಆಲ್ರೆಡಿ ಹಾಕಿದ್ದಾರೆ. ಸೊ ಕಸ್ತೂರಿ ಮೇಥಿ ಒಂದು ಎರಡು ಅರ್ಧ ಅರ್ಧ ಸ್ಪೂನಷ್ಟು ಅರಿಶಿನ ಹಾಗೂ ಉಪ್ಪನ್ನ ಹಾಕೋಬೇಕು. ಸೊ ಉಪ್ಪು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಡಿಮೆನೇ ಹಾಕೋದು, ಮಟನ್ ಆದಮೇಲೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕೋತೀವಿ. ನೀವು ಬೇಕಾದ್ರೆ ಒಂದೇ ಸತಿ ಕೂಡ ಹಾಕ್ಬೋದು. ಆ್ಯಂಡ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಾದಮೇಲೆ ಮಟನ್ ಹಾಕಬೇಕು, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಕಸ್ತೂರಿ ಮೇಥಿ ಫ್ರೈ ಆದಮೇಲೆ ನೆಕ್ಸ್ಟ್ ನಾವು ಒಂದು ಮಸಾಲೆನ ಹಾಕ್ತೀವಿ. ಸೊ ಈ ಮಸಾಲೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಏನೆಲ್ಲ ಆಗಬೇಕು ಅಂತ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಈರುಳ್ಳಿದು ಹಸಿ ಸ್ಮೆಲ್ ಹೋಗೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಸೊ ಮಸಾಲೆ ಎಲ್ಲ ಹಾಕಿ ಫ್ರೈ ಆದಮೇಲೆ ಅಲ್ವಾ ನೆಕ್ಸ್ಟ್ ನಾವು ಮಟನ್ ಹಾಕೋಣ. ಸೊ ಮಟನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ಇದರಲ್ಲೇ ಸಹ ನಾವು ಒಂದು ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೋಬೋದು.
ಮಮ್ಮಿ
ಹೋದ್ಸತಿ ಏನ್ ಮಾಡಿದ್ದೆ ಮಮ್ಮಿ?
ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ
ಹೋದ್ಸತಿ ಏನ್ ಮಾಡಿದ್ದೆ?
ಆಚೆ ಸರಿ ಎಲ್ಲ ಒಟ್ಟಿಗೆ ತೊಳೆದಿಟ್ಟಿದ್ಲು ನಂದು.
ಎಲ್ಲ ಒಟ್ಟಿಗೆ ಪಕ್ಕ ಪಕ್ಕ ಇತ್ತಲ್ಲ.
ಚಿಕನ್ ಮಟನು
ಹಾ, ಮಟನ್ ಹಾಕಿದ್ಮೇಲೆ ಒಂದ್ ಸ್ವಲ್ಪ ಚಿಕನ್ ಹಾಕ್ಬಿಡ್ತು.
ನಾನ್ ತೆಗ್ದು ಹಾಕ್ದೆ. ಆಮೇಲೆ ಆಂಟಿ ಚಿಕನ್ ಅಂತ ಆಮೇಲೆ ತೆಗ್ದು ಹಾಕಿದ್ರು ತಿರ್ಗಾ ಮತ್ತೆ.
ಏನೋ ಮಿಕ್ಸ್ ಆಗ್ಬಿಟ್ಟಿತ್ತಾ?
ಸ್ವಲ್ಪ ಹಾಕಿದ್ದೆ ಇನ್ನು ಫಸ್ಟ್ ಒಂದ್ ಸ್ವಲ್ಪ ಅಷ್ಟೇ.
ಏನ್ ಮಾಡೋಣ, ಮಣನೇ ಸ್ವಲ್ಪ
ಈಗ ನೋಡ್ಬಿಟ್ಟು ಆಮೇಲೆ ಅದನ್ನ ಹಾಕೋದು.
ಸೊ ಮಟನ್ನ ಚೆನ್ನಾಗಿ ಬೇಯಿಸ್ಬೇಕು ಫ್ರೆಂಡ್ಸ್. ಸ್ವಲ್ಪ ಚೆನ್ನಾಗಿ ಲೈಕ್ ಕೈ ಆಡಿಸ್ತಾನೆ ಇರಬೇಕು ಅದನ್ನ. ಅದಾದಮೇಲೆ ಅಲ್ವಾ ನೆಕ್ಸ್ಟ್ ನಾವು ಅಂದರೆ ಮಸಾಲೆ ಪೌಡ್ರುಗಳನ್ನ ಹಾಕೋಣ. ಸೊ ಏನೆಲ್ಲ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ.
ಧನಿಯಾ powder, chilli powder, garam masala powder, mutton masala powder, ಇಷ್ಟೇ. ನೀವು ಮನೆದಾದ್ರೂ ಮಾಡಿಸ್ಕೊಂಡಿರೋ ಹಾಕೊಳ್ಳಿ, ಇಲ್ಲ ಅಂಗಡಿದಾದ್ರೂ ತಗೊಂಬಂದು ಹಾಕೊಳ್ಳಿ. ನಾನು ಇದೇ ಥರನೇ ಮಾಡೋದು ಯಾವಾಗಲೂ.
ಸೊ ನೋಡ್ರಲ್ಲ ಫ್ರೆಂಡ್ಸ್, ಮಟನ್ ಎಷ್ಟು ಚೆನ್ನಾಗಿ ಬೆಂದಿತ್ತು ಅಂತ. ಆ್ಯಂಡ್ ಇವಾಗ ನೆಕ್ಸ್ಟು ನಾವು ತೋರಿಸಿದ ಎಲ್ಲ ಮಸಾಲೆಗಳು ಹಾಕೋಣ. ಹಾಕಿ ಮತ್ತೆ ಚೆನ್ನಾಗಿ ಫ್ರೈ ಮಾಡೋಣ. ಓಕೆ ಫ್ರೆಂಡ್ಸ್, ಸೊ ಇವಾಗ ನಮ್ಮಮ್ಮ ಯಾವ ಮಸಾಲೆ ಹಾಕಿದ್ದಾರೆ ಅಂದರೆ ಸ್ಟಾರ್ಟಿಂಗ್ ನಾನು ನಿಮಗೆ ತೋರಿಸೋದ್ನೆಲ್ಲ ಕಡಲೆಪಪ್ಪು, ಟಮಾಟೆ ಹಣ್ಣು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ನಾವು ರುಬ್ಬಿದ್ದು. ಸೊ ಆ ಮಸಾಲೆನ ಇವಾಗ ಹಾಕಿದ್ದಾರೆ. ಆ್ಯಂಡ್ ಹಾಕಿ ಒಂದು ಸ್ವಲ್ಪ ನೀರು ಹಾಕೋಬೇಕು ಆ್ಯಂಡ್ ಕುದಿಯೋಕ್ಕೆ ಬಿಡಬೇಕು. ಇನ್ನೂ ಬೇಕಾ? ಇನ್ನೂ ಹಾಕ್ಬೇಕಾ ನಮಗೆ ನೀರು?
ಹಾಕ್ತೀನಿ, ಚಂಬಲ್ ತಂದು ಇಟ್ಕೊಂಡಿದ್ದೀನಲ್ಲ ಅದಕ್ಕೆ. ಚೆನ್ನಾಗಿ ಕಾದಿದ್ವೋ ಇಲ್ವೋ ಬಿಸಿನೀರು?
ಕಾಯಿ. ಫ್ರೆಂಡ್ಸ್, ಮಟನ್ ಸಾಂಬಾರ್ಗೆ ನಾವು ಈ ಥರ ನೀರು ಹಾಕ್ತೀವಲ್ಲ, ಸೊ ಮೇಕ್ ಶ್ಯೂರ್ ಅದು ಬಿಸಿನೀರೇ ಹಾಕಬೇಕು ಅಂತ. ಆ್ಯಂಡ್ ಅಷ್ಟೇ, ಇವಾಗ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನಮಗೆ ಮುಚ್ಚೋಕೆ ಅಂದರೆ ಒಂದು ದೊಡ್ಡ ತಟ್ಟೆ ಸಿಗಲಿಲ್ಲ, ಅದಕ್ಕೆ ನಮ್ಮಪ್ಪ ಇನ್ನೊಂದು ಈ ಥರ ಪಾತ್ರೆನ ಅದ್ರ ಮೇಲೆ ಮುಚ್ತಾ ಇದ್ದಾರೆ. So mutton sambar ready.
okay friends, ಇವ್ರು ಬಂದು ನಮ್ಮ ಮಾಮ, ಅಂದ್ರೆ ಡ್ಯಾಡಿಯವರ ಅಕ್ಕ ಅವರ ಮಗ. ನನ್ಗೆ ಮಾಮ, ಮಾಮನ ಮಾವನ ಏನಾಗ್ಬೇಕು?
ಮಾವ.
ಮಾವ ಆಗ್ಬೇಕು. ಸೊ ಇವ್ರು ಬಂದು HM. ನಮಸ್ಕಾರ sir.
School HM ಬರೀ HM ಅಂದ್ರೆ.
School HM, head master. ಹೇಳಿ.
ನಮಸ್ಕಾರ, ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಅತ್ತೆ ಮನೆ ಹಬ್ಬಕ್ಕೆ ಬಂದಿದ್ದೀವಿ.
ಹ್ಮ್
ಸೊ ಏನಬ್ಬ ಅಂತಂದರೆ ಇವತ್ತು ಪಿತೃಪಕ್ಷ.
ಹ್ಮ್
ನಮ್ಮ ಅಜ್ಜಿ ತೀರ್ಕೊಂಡು ಅವರ ನೆನಪಿಗೋಸ್ಕರ ಈ ಹಬ್ಬ ಪ್ರತಿ ವರ್ಷ ಮಾಡ್ತಾರೆ.
ಹ್ಮ್ ಹ್ಮ್
ಈ ವರ್ಷ ನಮ್ಮನ್ನು ಇನ್ವೈಟ್ ಮಾಡಿದ್ರು, ನಾವು ಬಂದಿದ್ದೀವಿ, ನಾನು ಅಂಡ್ ನನ್ನ ಫ್ಯಾಮಿಲಿ. ಯಾಕೆ ಅಜ್ಜಿ ನೆನಪಾಗ್ತಾರೆ ಅಂತಂದರೆ, ನಾನು ಭಾಳ ಚಿಕ್ಕವನಿದ್ದೆ, ಒಂದು 7-8ನೇ ಕ್ಲಾಸು ಓದ್ತಾ ಇದ್ದೆ.
ಹ್ಮ್
ಆಗ ಅಜ್ಜಿಗೆ ಒಂದು ಕನಸಿತ್ತು, ಏನಂತಂದರೆ ನನ್ನ ಮೊಮ್ಮಗ ಚೆನ್ನಾಗಿ ಓದಿ ಒಂದು ಕೆಲಸ ಸೇರ್ಕೋಬೇಕು ಅನ್ನುವಂಥದ್ದು ಅಜ್ಜಿ ಕನಸು. ಸೊ ಅದಕ್ಕೋಸ್ಕರ ನನ್ನ ತಂದೆ ತಾಯಿ ಏನು ಮಾಡಿದ್ರು, ಅವರು ವಿದ್ಯಾವಂತರಾಗಿರಲಿಲ್ಲ. ಸೊ ನನ್ನನ್ನು ನನ್ನ ಸೋದರ ಮಾವನ ಮನೆ ಬಿಟ್ಟು, ಇನ್ನೊಬ್ರು ಸೋದರ ಮಾವನ ಮನೆ ಬಿಟ್ಟು ಅವ್ರು ಬಾಂಬೆಗೆ ಹೋಗ್ಬಿಟ್ರು. ನಮ್ಮ ಸೋದರ ಮಾವ. ಅವಾಗ ಅಜ್ಜಿ ಏನು ಮಾಡಿದ್ರು, ನನ್ನನ್ನು ಅಲ್ಲಿಂದ ಚನ್ನಪಟ್ಟಣ ತಾಲೂಕಲ್ಲಿರುವಂಥ ಬಾಳಗಂಚಿ ಅಂತೇಳಿ ಒಂದು ಹಳ್ಳಿ, ಅಲ್ಲಿ ನನ್ನ ತಾಯಿ ತವ್ರ ಮನೆ. ಸೊ ಅಲ್ಲಿ ನನ್ನನ್ನು ತಗೊಂಡೋಗಿ ಶಾಲೆಗೆ ಹಾಕಿದ್ರು. ನಾನು 9ನೇ ತರಗತಿಗೆ ಅಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಅಂತಿದೆ, ಹಿರಿಸಾವೆ ಅಂತೇಳಿ, ಅಲ್ಲಿ ನಾನು 9ನೇ ತರಗತಿಗೆ 96, 97, 97ರ ಕಾಲಘಟ್ಟ ಅದು. 97ರಲ್ಲಿ ನಾನು 9th standard. ಆವಾಗ 30 ಮಕ್ಕಳು ನಾವು ಬಾಳಗಂಚಿಯಿಂದ ಹಿರಿಸಾವೆಗೆ ಪ್ರತಿ ದಿವಸ ಬರ್ತಾ ಇದ್ವಿ. ಬೆಳಗ್ಗೆ ಬಂದರೆ ಮತ್ತೆ ಸಂಜೆ ಅದೇ ಬಸ್ಸು. ಬಸ್ಸು ಬರಲಿಲ್ಲ ಅಂದರೆ ಮತ್ತೆ 7 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಮತ್ತೆ ಶಾಲೆ ಬಿಡೋದು ತಡ ಆಗಿ ಬಸ್ ಏನಾದ್ರು ಹೊರಟೋದ್ರೆ ಮತ್ತೆ 7 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಇದು ಅವತ್ತಿನ ಪರಿಸ್ಥಿತಿ. ನನ್ನ ಅಜ್ಜಿ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ನನ್ನ ಅಜ್ಜಿದು ಅವರು ಭಾಳ ಕಡು ಬಡತನದ ಬದುಕು. ಅವತ್ತಿನ ಕಾಲದಲ್ಲಿ ಯಾವ ಸುಖ ಸಂತೋಷಗಳು ಕೂಡ ನಾವು ನೆಮ್ಮದಿಯಾಗಿದ್ವಿ. ಆದರೆ ಆರ್ಥಿಕವಾದಂಥ ಒಂದು ಸಬಲತೆ ಅನ್ನೋದು ಇನ್ನೂ ನಾವು ಪಡ್ಕೊಂಡಿರಲಿಲ್ಲ. ಒಂದು ಸಣ್ಣ ಮನೆ, ಅಜ್ಜಿಗೆ ಬಂದಂಥ ಒಂದು 4-5 ಎಕರೆ ಜಮೀನು. ಅವರು ರೈತರಾಗಿದ್ದರಿಂದ ನನ್ನ ಅಜ್ಜಿ ಒಂದು ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡ್ತಾಯಿದ್ರು. ಅಜ್ಜಿಗೆ ಏನು ಕನ್ಸರ್ನ್ ಅಂತಂದರೆ, ನನ್ನ ಮೊಮ್ಮಗ ಬೆಳಗ್ಗೆ ಹೊತ್ತು ತಿಂದು ಬರ್ತಾನೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇಲ್ಲ, ನನ್ನ ಮೊಮ್ಮಗ ಹಸ್ಕೊಂಡಿರ್ತಾನೆ ಅಂತೇಳಿ ಅಜ್ಜಿ ಏನು ಮಾಡಿತ್ತು, ನನಗೋಸ್ಕರ ಒಂದು ಹೋಟೆಲ್ನ ಬುಕ್ ಮಾಡಿತ್ತು ಶಾಲೆ ಪಕ್ಕದಲ್ಲಿ. ನಾನು ಮಧ್ಯಾಹ್ನ ಅಲ್ಲಿ ಹೋಗಿ ಊಟವನ್ನು ಮಾಡ್ಕೊತಾ ಇದ್ದೆ. ಅಜ್ಜಿ ವಾರಕ್ಕೊಂದ್ಸಲ ಏನು ಮಾಡೋರು ಅಂತಂದರೆ, ಆ ಊಟದ ಬಿಲ್ಲನ್ನು ಅಲ್ಲಿಗೆ ಭರಿಸ್ತಾ ಇದ್ರು ಅಜ್ಜಿ. ಅಂದರೆ ಕೂಲಿ ಮಾಡಿ, ಆ ಕೂಲಿ ಮಾಡಿರುವಂಥ ಹಣದಿಂದ ಅಜ್ಜಿ ಏನು ಮಾಡ್ತಾಯಿದ್ರು, ಆ ಊಟದ ವಾರದ ಊಟದ ಹಣವನ್ನು ಭರಿಸ್ತಾ ಇದ್ರು. ಹಾಗಾಗಿ ನಾನು 9ನೇ ತರಗತಿ ಅಲ್ಲಿ ಪಾಸಾದೆ. ಮತ್ತೆ ಅಜ್ಜಿಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಏನಂತಂದ್ರೆ, ಇಲ್ಲಿ ಭಾಳ ಸ್ಟ್ರಿಕ್ಟ್ ಆಗಿದೆ, ಮತ್ತೆ ನನ್ನ ಮೊಮ್ಮಗ SSLC ಇಲ್ಲಿ ಪಾಸ್ ಮಾಡಲ್ಲ ಅಂತೇಳಿ ಮತ್ತೆ ನಾನು ಎಲ್ಲಿ 8ನೇ ತರಗತಿಗೆ ಹೋದ್ನ ಮತ್ತೆ ಅಲ್ಲೇ 10ನೇ ತರಗತಿಗೆ ತಗೊಂಡೋಗಿ ಸೇರಿಸಿದ್ರು. ಸೊ ಅಜ್ಜಿ ಈಗ ನಮ್ಮ ಜೊತೆ ಇಲ್ಲ. ಆದರೆ ಅಜ್ಜಿ ಮಾಡಿದಂಥ ತ್ಯಾಗ ಇದೆಯಲ್ಲ, ಸೊ ಆ ತ್ಯಾಗಕ್ಕೆ ನಾವು ಯಾವತ್ತೂ ಕೂಡ ಬೆಲೆ ಕಟ್ಟಕ್ಕಾಗಲ್ಲ ಅಂತೇಳಿ ನಾನಾದರೂ ಭಾವಿಸ್ತೀನಿ. ಪ್ರತಿ ದಿವಸ ನನ್ನ ಮೊಮ್ಮಗ ಚೆನ್ನಾಗಿರ್ಲಿ, ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಲಿ ಅನ್ನೋದೇ ಅಜ್ಜಿ ಸದಾ ಕಾಲ ಕನಸಾಗಿತ್ತು. ಇವತ್ತು ನಾವು ಕಾರು, ಐಶ್ವರ್ಯ ಎಲ್ಲವನ್ನೂ ಕೂಡ ಅನುಭವಿಸ್ತಾ ಇದೀವಿ, ಸುಖದ ಸುಪ್ಪತ್ತಿಗೆಯಲ್ಲಿ ಇದೀವಿ. ಆದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ಅಜ್ಜಿ ಕೂಲಿ ಮಾಡಿ ನನಗೋಸ್ಕರ ತಾವು ದುಡಿದಂಥ ಸಂಪಾದನೆಯಲ್ಲಿ ನನ್ನ ಮೊಮ್ಮಗ ಚೆನ್ನಾಗಿರ್ಲಿ ಅಂತೇಳಿ ಒಂದಷ್ಟು ತ್ಯಾಗವನ್ನು ಮಾಡಿದ್ರು. ಅದನ್ನು ನಾವು ಯಾವತ್ತೂ ಕೂಡ ಮರಿಬಾರ್ದು ಅನ್ನೋಂಥದ್ದು ನನಗೆ ಖುಷಿ ಕೊಡುವಂಥ ವಿಚಾರ. ಅದಕ್ಕೆ ನನಗೆ ಊರಿಗೆ ಹೋದರೆ ಅಜ್ಜಿ ತುಂಬ ನೆನಪಾಗ್ತಾರೆ. ಆಮೇಲೆ ಎರಡನೇದಾಗಿ ನಾನು SLC pass ಆದಂಥ ಸಂದರ್ಭದಲ್ಲಿ ಬಹುಶಃ ನನ್ನ ಎತ್ತೆ ತಂದೆ ತಾಯಿಗಳು ಖುಷಿ ಪಟ್ಟರು ಇಲ್ಲ ಗೊತ್ತಿಲ್ಲ, ಅಜ್ಜಿ ಅಂತೂ ಭಾಳ ಖುಷಿ ಪಟ್ಟಿತ್ತು. ಆಮೇಲೆ ನಮ್ಮ ಲಕ್ಷ್ಮಿಯವ್ರ ಮಾವ ಮಲಗಿದ್ರಂತೆ. ಆಮೇಲೆ ಬಾಂಬೆಯಲ್ಲಿ ಇದ್ರು ಅವರು, ಮಲಗಿದ್ರು. ಅವಾಗ ರಿಸಲ್ಟ್ ಬಂತು SLCದು. ರವಿ ಪಾಸ್ ಆದ ತಕ್ಷಣ ನಮ್ಮ ಮಾವ fan, TV, current, light bulb ಅವೆಲ್ಲದಕ್ಕೂ ಕೂಡ ನಮಸ್ಕಾರ ಮಾಡ್ತಾ ಇದ್ರಂತೆ. ನಮ್ಮ ಅಕ್ಕನ ಮಗ ಪಾಸ್ ಆದ,
ಡ್ಯಾಡಿನಾ?
ನಮ್ಮ ಅಕ್ಕನ ಮಗ ಪಾಸ್ ಆದ ಅಂತೇಳಿ. ಅಂದ್ರೆ ಅವ್ರಿಗೆ ನಾನು ಫ್ಯಾನ್ಗೆ ನಮಸ್ಕಾರ ಮಾಡ್ತಾ ಇದೀನಿ ಅಂತ ಅನಿಸ್ತಾ ಇಲ್ಲ, ನಾನು ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದೀನಿ ಅಂತ ಹೇಳಿ ಆ ರೀತಿಯಾಗಿ ಖುಷಿ ಪಟ್ರು ಅಂತೇಳಿ ನನಗೆ ಗೊತ್ತಾಯ್ತು. ಸೊ ಆನಂತರ ಹೀಗೆ ಕಾಲ ಸರಿದೋಗಿದೆ. ತುಂಬಾ ಜನ ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮುನ್ನಡೆಸಿರ್ತಾರೆ. ಅದಕ್ಕೆ ನನ್ನ ಮೇಷ್ಟ್ರು ಯಾವಾಗ್ಲೂ ಹೇಳ್ತಾರೆ, ಎನಿತು ಎನಿತು ಜೀವರಿಗೆ ನಾವು ಎನಿತು ರೀತಿಯಲ್ಲಿ ಋಣಿಯೋ ಅಂತೇಳಿ. ತುಂಬಾ ಜನ ನಾವು ಇವತ್ತು ಎಲ್ಲವನ್ನೂ ಅನುಭವಿಸ್ಬೋದು, ಆದ್ರೆ ತುಂಬಾ ಜನ ತ್ಯಾಗ ಮಾಡಿರ್ತಾರೆ. ಆ ತ್ಯಾಗಕ್ಕೆ ನಾವು ಬೆಲೆ ಕಟ್ಲಿಕ್ಕೆ ಆಗಲ್ಲ. ನಿಮ್ಮ ಬದುಕಿನಲ್ಲೂ ಕೂಡ ಹೀಗೆ ಆಗಿ ಹೋಗಿರುವಂತ ಎಷ್ಟೋ ಮಹಾನುಭಾವರು ಇರ್ತಾರೆ. ಸದಾಕಾಲ ಅವರು ಪ್ರಾತಸ್ಮರಣೀಯರಾಗಿರ್ತಾರೆ. ನೆನ್ಪಿಟ್ಕೊಳ್ಳಿ, ಸದಾಕಾಲ ಅವ್ರಿಗೆ ಕೃತಜ್ಞತೆಯನ್ನು ಅರ್ಪಿಸಿ ಅಂತೇಳಿ ನಾನಾದ್ರೂ ಆಶಿಸ್ತಾ ಎಲ್ರಿಗೂ ನನ್ನ ನಮಸ್ಕಾರಗಳು.
ಅಮ್ಮಂದು ಒಂದೇ, ಅಮ್ಮಂದು ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ನೆನಪು. ಅಮ್ಮ ಅಂದ್ರೆ ನಮ್ಮ ಅಜ್ಜಿ, ನಮ್ಮ ಅಪ್ಪ ಅವರಮ್ಮ, ತುಂಬಾನೇ ನೆನಪುಗಳಿದೆ. ಅದ್ರಲ್ಲಿ ನನಗೆ ತುಂಬಾ ಹತ್ರದ ನೆನಪು ಅಂದ್ರೆ ಅಮ್ಮಂದು ಲಾಸ್ಟ್ ಡೇ ಜಾಸ್ತಿ ನನ್ಗೆ ತುಂಬಾನೇ ಜಾಸ್ತಿ ಅದು ಇದಾಗುತ್ತೆ. Because last day ಅಮ್ಮ, ನಾವು ಊರಲ್ಲೇ ಇದ್ವಿ, ಪಿತೃಪಕ್ಷ ಟೈಮೇನೆ. ಇವತ್ತು ಪಿತೃಪಕ್ಷ ಮುಗಿಸ್ಕೊಂಡು ನಾಳೆ ನಮ್ಮ ಅಜ್ಜಿ ತೀರ್ಕೊಂಡಿದ್ದು, ಆ ಥರ ಆಗಿದ್ದು. ಸೊ ಏನಪ್ಪಾ ಅಂದ್ರೆ ನಾಳೆ ದಿವಸ ಅಂದ್ರೆ ಇವತ್ತು ಹಬ್ಬ ಎಲ್ಲ ಮಾಡಿದ್ವಿ, ಚೆನ್ನಾಗಿ ಫುಲ್ ಎಂಜಾಯ್ ಮಾಡ್ಕೊಂಡು, ಎಲ್ಲ ಫುಲ್ ಮೊಮ್ಮಕ್ಳೆಲ್ಲ ಸೇರ್ಕೊಂಡ್ಬಿಡ್ತೀವಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಅಂಡ್ ನೆಕ್ಸ್ಟ್ ಡೇ ಏನಾಗಿತ್ತಪ್ಪ ಅಂದ್ರೆ,
ಸರ್ ಊಟ ಆಯ್ತಾ?
ಬನ್ನಿ ಸರ್.
ಊಟ ಮಾಡ್ದೆ ಅಷ್ಟು.
ಸೊ ನೆಕ್ಸ್ಟ್ ಡೇ ಏನಾಯ್ತಪ್ಪ ಅಂದ್ರೆ, ನಾವು ಊಟ ಎಲ್ಲ ಮಾಡಿದ್ವಿ, ಎಲ್ಲರೂ ಹೋದ್ರು ಊರಿಗೆ. ನಾವು ಊಟ ಎಲ್ಲ ಮಾಡ್ಕೊಂಡು ಅಲ್ಲೇ ಇದ್ವಿ. ನಮ್ಮ ಮಾವನ ಮನೇಲಿ ಅವತ್ತು ನಾನ್ ವೆಜ್ ಮಾಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ಅವತ್ತು ಉಳ್ಕೊಂಡಿದ್ವಿ ಅಲ್ಲೇ ಊರಲ್ಲೇ. ಆಮೇಲೆ ನಮ್ಮ ಅಜ್ಜಿ ಬಂದ್ಬಿಟ್ಟು ಯಾಕೋ ಒಂದ್ ಸ್ವಲ್ಪ ಬೆನ್ನು ನೋವು ಅಂತಿತ್ತು. ಮತ್ತೆ ನಾನು ನನ್ನ ಎಂಗೇಜ್ಮೆಂಟ್ ಆಗಿ ಅವಾಗ ಜಸ್ಟ್ ಒಂದು 15 ಡೇಸ್ 20 ಡೇಸ್ ಆಗಿತ್ತು, ಪ್ರಾಬ್ಲಿ 1 ಮಂತ್ ಅನ್ಕೊಳ್ಳಿ. ನನಗೆ ಎಂಗೇಜ್ಮೆಂಟ್ ಆಲ್ಬಮ್ ಸಿಕ್ಕಿತ್ತು. ನನ್ನ ಎಂಗೇಜ್ಮೆಂಟ್ ಆಲ್ಬಮ್ ತಗೊಂಡೋಗಿದ್ದೆ ನಮ್ಮ ಅಜ್ಜಿಗೆ.
7 ವರ್ಷದ ಹಿಂದೆ ಮಾತಿದು.
7 ಇಯರ್ಸ್ ಬ್ಯಾಕ್ ಇದು. ಎಂಗೇಜ್ಮೆಂಟ್ ಆಲ್ಬಮ್ ತಗೊಂಡೋಗಿದ್ದೆ ನಮ್ಮ ಅಜ್ಜಿಗೆ ತೋರ್ಸೋಣ ಅಂತ. ಅದ್ರಲ್ಲಿ ನಮ್ಮ ಅಜ್ಜಿ ಅವ್ರ ಫೋಟೋನ ನೋಡ್ಬಿಟ್ಟು ಫುಲ್ ದೊಡ್ಡದಾಗಿ ಒಂದು ಫೋಟೋ ಹಾಕ್ಸಿದ್ವಿ ನಮ್ಮ ಅಜ್ಜಿದ. ಅದ್ ನೋಡ್ಬಿಟ್ಟು ಫುಲ್ಲು ಖುಷಿ ನಮ್ಮ ಅಜ್ಜಿಗೆ. ಅಯ್ಯೋ ಎಷ್ಟ್ ಚೆನ್ನಾಗ್ ಬಂದಿದ್ದೀನಿ ನೋಡು, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದ್ದೀನಿ ನಾನು, ಹಂಗೆ ಹಿಂಗೆ ಅಂತ ಫುಲ್ ಖುಷಿ ಆಗೋಗಿತ್ತು ನಮ್ಮ ಅಜ್ಜಿಗೆ. ಆಮೇಲೆ ತೋರಿಸ್ಕೊಂಡು ಖುಷಿ ಖುಷಿಯಾಗಿ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಮಧ್ಯಾಹ್ನದ ಮೇಲೆ ನಂಗೆ ಯಾಕೋ ಬೆನ್ನು ಎಳಿತಾ ಇದೆ ಅಂತ ಅಂದ್ರು.
ಸೊ ಅದೇ ಅದು ಆ ಮೊಮೆಂಟ್. ಆದ್ರೆ ನನ್ನ ಎಂಗೇಜ್ಮೆಂಟ್ ಆಲ್ಬಮ್ನ ನೋಡಿ ತುಂಬಾನೇ ಜಾಸ್ತಿ ಖುಷಿ ಪಟ್ಟಿತ್ತು ನಮ್ಮ ಅಜ್ಜಿ. ಎಷ್ಟು ಅಂದ್ರೆ ಆ ಖುಷಿ ಇನ್ನೂ ನನ್ನ ಕಣ್ಣಲ್ಲಿದೆ. ಸೊ ಅಷ್ಟು ಖುಷಿ ಪಟ್ಟಿತ್ತು. ಆ ದಿನ ತುಂಬಾ ಜಾಸ್ತಿ ಟಚ್ ಆಗುತ್ತೆ.
ಅಂಡ್ ಅದು ನೆಕ್ಸ್ಟ್ ದಿವಸನೇ ಅವರು
ಅದು ನೆಕ್ಸ್ಟ್ ದಿವಸ
ಆಗೋಯ್ತು.
ನೆಕ್ಸ್ಟ್ ದಿವಸನೇ ತೀರ್ಕೊಂಡ್ರು.
ತೀರ್ಕೊಂಡ್ರು. ಬಟ್ ಅವತ್ತಿನ ದಿವಸನೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಎಲ್ಲ ಬರಕ್ ಸ್ಟಾರ್ಟ್ ಆಯ್ತು. ಬಟ್ ನಮಗ್ ಗೊತ್ತಿಲ್ಲ, ಓಕೆ ಇದು ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಅಂತಾನೆ ನಮಗ್ ಗೊತ್ತಿಲ್ಲ. ಓಕೆ ಗ್ಯಾಸ್ಟ್ರಿಕ್ ಆಗಿದೆ, ನಮ್ಮ ಅಜ್ಜಿ ಗ್ಯಾಸ್ಟ್ರಿಕ್ ಆಗಿದೆ ಅನ್ಕೊಂಡು ಅಮ್ಮ ಮಜ್ಜಿಗೆ ಕುಡಿಯಮ್ಮ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಹೋಗ್ಬಿಟ್ಟು ಹುಳಿ ಮಜ್ಜಿಗೆ ತಗೊಂಬಂದಿದ್ದು.
ನಾನೆಲ್ಲ ತಗೊಂಬಂದಿದ್ದು.
ನೀನೇ ಮತ್ತೆ ವಾಪಸ್ ನಮ್ಮ ಅಪ್ಪ ಬೇರೆ ಇರ್ಲಿಲ್ಲ, ಯಾಕೆ ನಮ್ಮ ಅಜ್ಜಿಗೆ ಇಷ್ಟೊಂದು ಪೇನ್ ಆಗ್ತಿದೆ ಅವ್ರಿಗೆ. ಆಮೇಲೆ ಲೂಸ್ ಮೋಷನ್ ಸ್ಟಾರ್ಟ್ ಆಯ್ತು, ಫುಲ್ ರಾತ್ರಿ ಎಲ್ಲ ಲೂಸ್ ಮೋಷನ್. ಆಮೇಲೆ ನಮ್ಮನ್ನ ನಮ್ಮ ಅಜ್ಜಿ ಅಲ್ಲಿ ಮಲ್ಗೋಕ್ಕೂ ಬಿಡ್ಲಿಲ್ಲ ಆ ಮನೇಲಿ. ಬೇಡ ಬೇಡ ಅಲ್ಲಿ ನಿಮ್ಮ ಮಾವನ ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡಿಸಿದ್ದಾರೆ, ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂತ ಅಲ್ಲಿ ಕಳಿಸ್ಬಿಟ್ರು ನಮ್ಮನ್ನ ಅಲ್ಲ. ಆಮೇಲೆ ಸರಿ ಆಯ್ತು ಅಂತ ಬೆಳಗಿನ ಜಾವ 5 ಗಂಟೆಗೆ ಬಂದ ನನ್ಗೆ ಯಾಕೋ ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ, ಒಂದು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ನಾನು ಅಮ್ಮಂಗೆ ಹೇಳ್ತಾನೆ ಇದ್ದೆ, ಮಮ್ಮಿ ನಮ್ಗೆ ಯಾಕೋ ಅಮ್ಮನ ಹತ್ರನೇ ಇರ್ಬೇಕಿತ್ತು ಅನ್ನಿಸ್ತಿದೆ, ಅಮ್ಮಂಗೆ ಹುಷಾರಿಲ್ಲ ಅಂತ ಫೀಲ್ ಆಗ್ತಿದೆ, ನನ್ಗೆ ಯಾಕೋ ನಿದ್ದೆನೆ ಬರ್ತಾ ಇಲ್ಲ ಅಂತ. 5 ಗಂಟೆ ಇನ್ನೇನು ಬೆಳಕು ಆಗ್ತಿದ್ದಂಗೆ ಓಡೋದ್ವಿ ನಮ್ಮ ಅಮ್ಮನ ಕರ್ಕೊಂಡು ಬಾ ಫಸ್ಟ್ ಹೋಗ್ಬಿಟ್ಟು ನೋಡೋಣ ಅಂತ. ಆಮೇಲೆ ಅಲ್ಲಿ ಹೋಗೋಷ್ಟರಲ್ಲಿ ನಮ್ಮ ಅಜ್ಜಿಗೆ ಆಲ್ಮೋಸ್ಟ್ ತುಂಬಾ ಲೂಸ್ ಮೋಷನ್, ರಾತ್ರಿ ಎಲ್ಲ ಲೂಸ್ ಮೋಷನ್ ಆಗಿ ಸುಸ್ತಾಗ್ಬಿಟ್ಟಿದ್ರು. ನಮ್ಮ ದೊಡ್ಡಪ್ಪ ಎಲ್ಲ ಇದ್ರು ಮನೇಲಿ, ಬಟ್ ಸ್ಟಿಲ್ ಆ ಟೈಮಲ್ಲಿ ಏನು ಗೊತ್ತಾಗಲ್ಲಲ್ವ, ಏನು ಮಾಡೋಕ್ಕಾಗ್ಲಿಲ್ಲ. ಬಟ್ ಸ್ಟಿಲ್ ಆಂಬ್ಯುಲೆನ್ಸಲ್ಲೆಲ್ಲ ಕರ್ಕೊಂಡು ಹೋದ್ವಿ, ಉಳಿಸ್ಕೊಳಕ್ಕಾಗ್ಲಿಲ್ಲ.
ಟ್ರೈ ಮಾಡಿದ್ವಿ ಆದಷ್ಟು, ಬಟ್ ಅವ್ರದ್ದು ಲೈಫ್ ಸ್ಪ್ಯಾನೇ ಅಷ್ಟಿತ್ತು.
ಆದಷ್ಟು ಟ್ರೈ ಮಾಡಿದ್ವಿ, ಆಮೇಲೆ ಅಷ್ಟಿತ್ತೇನೋ ಉಳಿಸ್ಕೊಳಕ್ಕಾಗ್ಲಿಲ್ಲ ನಮ್ಮ ಅಜ್ಜಿನ, ಅದೊಂದು ಬೇಜಾರಿದೆ. ಒಟ್ಟಲ್ಲಿ ನಾನು ಲಾಸ್ಟ್ ಮೂಮೆಂಟ್ ನಮ್ಮ ಅಜ್ಜಿದು ಆ ಕೊನೆ ಉಸಿರು ಹೋಗೋದನ್ನ ನೋಡಿದ್ದೀನಿ, ಅದು ಸಖತ್ ಬೇಜಾರಾಗುತ್ತೆ. ಒಂದ್ ದಿವಸ ಮುಂಚೆ ಅಷ್ಟು ಖುಷಿಯಾಗಿದ್ದಿದ್ದನ್ನ ನೋಡಿದ್ದೀನಿ, ಒಂದ್ ದಿವಸ ಆದ್ಮೇಲೆ ಅದನ್ನ ಆ ಥರ ನೋಡಿದ್ದೀರಲ್ವಾ, ಒಂಥರ ಬೇಜಾರಾಗುತ್ತೆ.